ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ ಬನ್ನಿ, 2024ರ ಆಗಸ್ಟ್ ತಿಂಗಳದ ತುಲಾರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ವೀಕ್ಷಕರೇ, ತುಲಾರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಮಧ್ಯಭಾಗದಲ್ಲಿ ಭರ್ಜರಿ ಹಣದ ಒಳಹರಿವು ಹೆಚ್ಚಾಗ್ತಾ ಇರುತ್ತೆ. ಯಾವುದೋ ಒಂದು ಬಿಸ್ನೆಸ್ ಮಾಡಬೇಕು ಅಂತಕ್ಕಂಥದ್ದು ಅನೇಕ ದಿನಗಳಿಂದ ನಿಮ್ಮ ಕನಸಾಗಿರುತ್ತೆ. ಆ ಬಿಸ್ನೆಸ್ಸು ಅರ್ಧಕ್ಕೆ ಬಂದಿದೆ, ಅದು ಇನ್ನೇನು ಸ್ವಲ್ಪ ಆದರೆ ಅದು ಸಂಪೂರ್ಣವಾಗಿ ಪೂರೈಸಲ್ಪಡುತ್ತೆ. ಆದರೆ ಎಲ್ಲೋ ಒಂದು ಹಣದ ಅಭಾವ ಅಥವಾ ಒಂದು ಯಾರೋ ಒಬ್ಬರು ಕೈ ಸೇರಿಸಿದರೆ ಪರಿಪೂರ್ಣವಾಗ್ಬೋದು ಹೇಳ್ತಕ್ಕಂಥದ್ದೆಲ್ಲವೂ ಕೂಡ ಕಾಣ್ತಾ ಇರ್ತಕ್ಕಂಥದ್ದು. ಹಾಗೆ ನೀವು ನಿಮ್ಮ ಬಿಸ್ನೆಸ್ಸಿಗೋಸ್ಕರ ಯಾರೋ ಒಬ್ಬರ ಪಾರ್ಟ್ನರನ್ನು ಹುಡುಕ್ತಾ ಇದ್ದೀರಿ ಅನೇಕ ದಿನಗಳಿಂದ. ಯಾರೊಬ್ಬರು ಹಣವನ್ನು ಹೂಡಿಕೆ ಮಾಡುವಂಥವ್ರು ಸಿಕ್ಕಿದರೆ ತುಂಬ ಚೆನ್ನಾಗಾಗತ್ತೆ, ಒಳ್ಳೆಯ ಕೆಲಸ ಮಾಡ್ಬೋದು, ಇನ್ನೂ ಜಾಸ್ತಿ ಇನ್ಕಮ್ಮು, ಇನ್ನೂ ಗ್ರೋತ್ ಜಾಸ್ತಿ ಮಾಡ್ಬೋದು. ಹೀಗೆ ಈ ಥರದ ಒಂದಷ್ಟು ಗೊಂದಲಗಳೆಲ್ಲವೂ ಕೂಡ ನಿಮಗೆ ಈ ಹಿಂದೆ ಆಗ್ತಾ ಇರ್ತಕ್ಕಂಥದ್ದು. ಆದರೆ ಈ ಆಗಸ್ಟ್ ತಿಂಗಳಲ್ಲಿ ಮಾತ್ರ ಇವೆಲ್ಲವೂ ಕೂಡ ಜೊತೆ ಸೇರಿ ನಿಮ್ಮ ಮನಸ್ಸಿನಲ್ಲಿ ಏನೇನು ಆಗಬೇಕು ಹೇಳ್ತಕ್ಕಂಥದ್ದು ಆಲೋಚಿಸಕ್ಕಂತಹ ಕಾರ್ಯರೂಪ ಯಶಸ್ಸುಗೊಳಿಸಲಿಕ್ಕೆ ಗ್ರಹಗಳು ಪರಿಪೂರ್ಣವಾಗಿ ಸಹಕಾರವನ್ನು ಕೊಡುತ್ತವೆ ಹೇಳತಕ್ಕಂಥದ್ದು. ಹಾಗೆ ಇನ್ನೊಂದು ತುಲಾರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಗೃಹಿಣಿಯರಿಗೆ ಒಂದು ಸ್ವಲ್ಪ ತಳಮಳಕಾರಿ ಸಂಗತಿ ಇರತಕ್ಕಂಥದ್ದು. ಯಾರಿಗೋ ನೀವು ಹಣವನ್ನು ಕೊಟ್ಟಿರ್ತೀರಿ, ಕುಟುಂಬದವರಿಗೆ ಗೊತ್ತಿರಲ್ಲ ನೀವು ಕೊಟ್ಟಿರ್ತಕ್ಕಂಥ ಹಣ, ಅಥವಾ ನೀವು ಮಾಡಿರ್ತಕ್ಕಂಥ ವ್ಯವಹಾರ ಗೊತ್ತಿರಲ್ಲ. ಯಾರ ಕೈಯಿಂದೋ ಹಣವನ್ನು ಅಥವಾ ದುಡ್ಡನ್ನು ತಂದು ಬೇರೆಯವರಿಗೆ ಕೊಟ್ಟಿರ್ತೀರಿ, ಏನೋ ಸಹಾಯ ಮಾಡಲಿಕ್ಕೆ ಹೋಗಿರ್ತೀರಿ.
ಅಥವಾ ಅಂತಹ ವ್ಯಕ್ತಿಗಳಿಂದ ನಿಮಗೆ ತೊಂದರೆಗಳಾಗ್ತಾ ಇರ್ತಕ್ಕಂಥದ್ದು. ಇದು ತುಂಬ ದುಃಖದ ಸಂಗತಿ. ನೀವು ಯಾರಿಗೆ ಸಹಾಯ ಮಾಡಲಿಕ್ಕೆ ಹೋಗ್ತೀರೋ ಅವರು ನಿಮಗೆ ವಿರುದ್ಧವಾಗಿ ನಡೆದುಕೊಳ್ತಕ್ಕಂಥದ್ದು, ವಿರುದ್ಧವಾಗಿ ನಿಮಗೆ ಬ್ಲ್ಯಾಕ್ಮೇಲ್ಗಳನ್ನು ಮಾಡ್ತಕ್ಕಂಥದ್ದು, ನಿಮಗೆ ಟಾರ್ಚರ್ ಕೊಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಒಂದಷ್ಟು ಅಶುಭದಾಯಕವಾದಂಥ ಸಂಗತಿಗಳು ಕೂಡ ತುಲಾರಾಶಿಯವರಿಗೆ ಕಾಣ್ತಾ ಇರ್ತಕ್ಕಂಥದ್ದು. ಹಾಗೆ ತುಲಾರಾಶಿಯಲ್ಲಿ ಸೋಮವಾರ ಅಥವಾ ಗುರುವಾರ ಹುಟ್ಟಿದವರು ಆಗಸ್ಟ್ ತಿಂಗಳಲ್ಲಿ ಭರ್ಜರಿಯ ಯೋಗವನ್ನು, ಧನಲಾಭವನ್ನು ನಿರೀಕ್ಷೆಯನ್ನು ಮಾಡಲಿಕ್ಕೂ ಕೂಡ ಯೋಗ ಕಾಣ್ತಾ ಇರ್ತಕ್ಕಂಥದ್ದು ವೀಕ್ಷಕರಿಗೆ. ಹಾಗೆ ನೀವು ಮನೆಯನ್ನು ಕಟ್ತಾ ಇದ್ದೀರಿ, ಯಾಕೋ ಅರ್ಧಕ್ಕೆ ಮನೆ ನಿಂತು ಹೋಗ್ಬಿಟ್ಟಿದೆ, ಅದನ್ನು ಪೂರೈಸಲಿಕ್ಕೆ ಹಣದ ಅಭಾವ, ಹಣದ ಅಡಚಣೆ ಆಗ್ತಾ ಇರ್ತಕ್ಕಂಥದ್ದು, ಅಥವಾ ನೆರೆಹೊರೆಯವರಿಂದ, ಅಕ್ಕಪಕ್ಕದವರಿಂದ ಏನೋ ಒಂದು ಕಿರಿಕಿರಿಯಾಗಿ ಕೋರ್ಟಿಂದ ಸ್ಟೇ ತಂದಿರತಕ್ಕಂಥದ್ದು, ಅಥವಾ ಜಮೀನಿನ ವಿಚಾರದಲ್ಲಿ ದಾಯಾದಿಗಳಿಂದ ಕಿರಿಕಿರಿಯಾಗಿ ಕೋರ್ಟು ಕಚೇರಿಯಿಂದ ಸ್ಟೇ ತಂದಿರತಕ್ಕಂಥದ್ದು, ಸರಿಯಾದಂಥ ರೀತಿಯಲ್ಲಿ ಅದನ್ನು ಭಾಗ ಆಗಲಿಕ್ಕಾಗ್ತಾ ಇಲ್ಲ. ಈ ಥರದ ಒಂದಷ್ಟು ಸಮಸ್ಯೆಗಳು ಕೂಡ ಉದ್ಭವಿಸ್ತಕ್ಕಂಥದ್ದು ಆಗಸ್ಟ್ ತಿಂಗಳಲ್ಲಿ. ಹಾಗೆ ವಿದ್ಯಾರ್ಥಿನಿಯರಿಗೂ ಕೂಡ ಭಾಳ ವಿಶೇಷವಾಗಿ ವಿದೇಶಿ ಪ್ರಯಾಣ ಯೋಗ, ಉನ್ನತ ವ್ಯಾಸಂಗಕ್ಕೆ, ಉನ್ನತ ಅಭ್ಯಾಸಕ್ಕೆ ಹೋಗಲಿಕ್ಕೆ ಸಾಧ್ಯವಾಗ್ತಾ ಇರ್ತಕ್ಕಂಥದ್ದು. ಹಾಗೆ ಯಾವ ವಿಷಯಗಳನ್ನು ಓದಬೇಕು, ಅದರಲ್ಲಿ ದೊಡ್ಡವರ ಮೂಲಕ ಅಥವಾ ಬಲ್ಲವರ ಮೂಲಕ ಅದನ್ನು ತಿಳಿಸ್ತಕ್ಕಂಥದ್ದು, ತಿಳುವಳಿಕೆಯನ್ನು, ಮಾರ್ಗದರ್ಶನವನ್ನು ಪಡಿತಕ್ಕಂಥದ್ದು ಎಲ್ಲವೂ ಕೂಡ ಫಲಪ್ರದವಾಗತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಪ್ರೀತಿ, ಪ್ರೇಮ ಎಲ್ಲೋ ಒಂದು ಕಡೆ ನಿಮ್ಮ ಕುಟುಂಬದ ಕೆಲವು ಗ್ರಹಗತಿ, ಗ್ರಹಚಾರ ಈ ಥರದ ಒಂದಷ್ಟು ಸಮಸ್ಯೆಗಳಿಂದ ಏನಾಗುತ್ತೆ, ಎಲ್ಲ ಒಂದು ಕಡೆ ತೊಂದರೆಗಳು ಆಗ್ತಾ ಇರ್ತಕ್ಕಂಥದ್ದು ಕೂಡ ಇದೆ. ಒಟ್ಟಿನಲ್ಲಿ ಹಣಕಾಸಿನ ವಿಚಾರದಲ್ಲಿ ತುಲಾರಾಶಿಯವರಿಗೆ ಭರ್ಜರಿ ಜಯ, ಧನಲಾಭ ಅಂತ ಕೂಡ ಹೇಳಬಹುದು. ಬೇರೆ ಬೇರೆ ಒಂದಷ್ಟು ವಿಚಾರದಲ್ಲಿ ಸಣ್ಣ ಪುಟ್ಟ ತೊಂದರೆಗಳಿದೆ. ಅದೆಲ್ಲವೂ ಕೂಡ ಏನಾಗತ್ತೆ, ನಿಮ್ಮ ನಿಮ್ಮ ಜಾತಕ, ಲಗ್ನಾಧಿಪತಿ ಯೋಗ, ಹುಟ್ಟಿರ್ತಕ್ಕಂಥ ತಿಥಿ, ವಾರ, ನಕ್ಷತ್ರಗಳಲ್ಲೂ ಕೂಡ ಫಲಾಫಲಗಳನ್ನು ಕೂಡ ನಾವು ಇದನ್ನು ನಿರ್ಣಯಕ್ಕೆ ಸಾಧ್ಯವಾಗ್ತಾ ಇರುತ್ತೆ. ಒಮ್ಮೆ ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡಿಕೊಂಡ್ರೆ ಸೂಕ್ತವಾಯಿತು ಅಂತ ಹೇಳ್ತೇನೆ ವೀಕ್ಷಕರೇ. ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಓಂ ಆಂಜನೇಯಾಯ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಪಠನೆ ಮಾಡಿದರೆ ಅಥವಾ ಓಂ ಆಂಜನೇಯಾಯ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ ಕಳಿಸಿ, ಆಂಜನೇಯ ಅನುಗ್ರಹಕ್ಕೆ ಪಾತ್ರರಾಗಿರಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.